ನಮ್ಮ ಮಕ್ಕಳ ಹೆಸರಲ್ಲೇ ಮಾಡಿರಿ, ಧರ್ಮಣ್ಣ, ಭೀಮಣ್ಣ, ಸತ್ಯಪ್ಪ ಅಂತ.
ಧರ್ಮಣ್ಣ, ಭೀಮಣ್ಣ, ಸತ್ಯಪ್ಪ.
ಹಾಂ, ಆಯಿತು.
ರಮಣ ಮಕ್ಳು ಯಾಕ ಮಂದಿ ಕಲಿಸ್ಬಿಟ್ರಿ? ಯಾಕೆ ಎಷ್ಟೇ ಸರಿ ಐತಲ್ಲ ಮಂದಿ ಯಾಕ?
ಏ ಮತ್ತೆ ಆಸ್ತಿ ಆಸ್ತಿ ಇದ್ರ ಹಾಗ ಅದು. ಮತ್ತೆ ಹೆಂಡ್ರ ಮಾತ್ ಕೇಳಿ ಮಕ್ಳ, ರಾಮಣ್ಣ ಮಕ್ಳು ಎಲ್ಲಾ ಆಸ್ತಿ ಇದು ಮಾಡೋ ಸಲಗಿ ಪಂಚಾಯತಿ ಎಲ್ಲ ಕಲ್ಸ್ಯಾರ ನೋಡ. ಅದ್ರ ಸಂಬಂಧ ಗೌಡ್ರ ಏನೋ ಬರ್ತಾರಂತ.
ಏ ಬಂದ್ ಬಂದ್ರ ಗೌಡ್ರು ಬಂದ್ರ.
ಅದಕ್ಕ
ಬರ್ರಿ ಗೌಡ್ರ, ನಮಸ್ಕಾರ ಬರ್ರಿ.
ಹಾ, ಬರ್ರಿ ಗೌಡ್ರ, ಗೌಡ್ರ ಬಂದ್ರಿ, ಗೌಡ್ರ ಬರ್ರಿ ಗೌಡ್ರ, ಬರ್ರಿ ಗೌಡ್ರ.
ನಮಸ್ಕಾರ.
ಹಾ, ಬರ್ರಿ ಗೌಡ್ರ, ಬರ್ರಿ ಬರ್ರಿ ಹೋಗಿ.
ಯಾಕ್ರಪ್ಪ ಇವತ್ತ ಪಂಚಾಯತಿ ಎದಕ್ ಕಲ್ಸಿರಿ?
ಗೌಡ್ರ, ರಾಮಣ್ಣನ ಮಕ್ಳ ಆಸ್ತಿ ಸಲುವಾಗಿ ಪಂಚಾಯತಿ ಕಲ್ಸ್ಯಾರ ನೋಡ್ರಿ, ಇಲ್ಲೇ ಅದಾರ.
ನಮ್ ರಾಮನಮ್ಮ ಯಾಕ್ಲೆ ಎದಕ್ ಕಲ್ಸಿರಿ? ಪಂಚಾಯತಿ ಎದಕ್ ಕಲ್ಸಿರಿ? ಹೇಳ್ರಲೇ, ಬಾಯಾಗ ಏನ್ ಇಟ್ಕೊಂಡ್ರಿ? ಎದಕ್ ಪಂಚಾಯತಿ ಕಲ್ಸಿರಿ?
ನಮಗ ಆಸ್ತಿ ಬೇಕ್ರಿ ಗೌಡ್ರ, ನಮ್ ಪಾಲಿಂದ ನಮ್ಗ ಆಸ್ತಿ ಬೇಕ್ರಿ.
ಪಾಲಿನ ಆಸ್ತಿ ಬೇಕು ನೋಡ್ರಿ ನಮಗ ಗೌಡ್ರ.
ನಮ್ಗ ನಮ್ಮ ಅಪ್ಪ ಹೇಳಕ್ ಧೈರ್ಯ ಬಂದಿಲ್ರಿ, ಅದಕ್ ನಿಮ್ಮನ್ನ ಕಲ್ಸಿವ್ರಿ ನಾವು.
ನಮ್ಮ ನಮ್ಮ ಅಪ್ಪಾರಿಗೆ ಹೇಳಕ್ ಧೈರ್ಯ ಇಲ್ರಿ, ನಮ್ಮ ಪಾಲಿನ ಆಸ್ತಿ ಬೇಕು.
ಇಲ್ಲಿ ನಾಲ್ಕ್ ಮಂದಿ ಹಿರಿಯರ್ ಇರ್ತೀರಿ, ಅದಕ್ ನಮ್ಮ ಪಾಲಿಂದ ಏನೈತಿ ಕೊಟ್ಬಿಡ್ರಿ ನಮ್ಗ ಆಸ್ತಿ.
ನಮ್ಮ ಪಾಲಿನ
ನಿಮ್ಮಪ್ಪ ಹೇಳಿರಿಲ್ಲ ವಿಷಯನ?
ಇಲ್ರಿ, ಹೇಳಿಲ್ರಿ, ನಮ್ಗ ಧೈರ್ಯ ಸಾಲಿಲ್ರಿ.
ಹೇಳ್ರಿ ಹೇಳ್ರಿ ಗೌಡ್ರ, ಹೇಳಿಲ್ಲ.
ನೀವ ಕರ್ಸ್ಬೇಕ ನಮ್ಮ ಅಪ್ಪನ.
ಕರ್ಸ್ ನಿಮ್ಮಪ್ಪನ್, ಮತ್ತೆ ಅಷ್ಟು ಬೇಕಂತೀರಿ ನಿಮ್ಮಪ್ಪನ್ ಕರ್ಸ.
ನೀವು ಕರ್ಸ್ಬೇಕ್ರಿ ಗೌಡ್ರ.
ನೀವು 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 ಕರ್ಸ್ರಿ ಗೌಡ್ರ, ನೀವು ಊರಿಗೆ ಗೌಡ್ರಿಲ್ರಿ, ನೀವು ಕರ್ಸ್ಬೇಕ.
ಅಲ್ಲಪ್ಪ
ಊರಿ ಗೌಡ್ರ.
ಹೋಗಿ ರಮಣ್ಣಾರಿ ಕರ್ಕೊಂಬಾಪ.
ಆಯ್ತ್ರಿ ಗೌಡ್ರ.
ಎಂತ ರಾಮಣ್ಣನ ಹೊಟ್ಯಾಗ ಎಂತ ಮಕ್ಳು ಹುಟ್ಟಿರಲಿ, ಎಂದೂ ಇರ್ಲಾರ್ದ ಆಸ್ತಿ ಕೇಳಕತ್ತಾರ, ನಾಚಿಕ್ ಬರಲ್ಲ ನಿಮ್ಗ?
ಬೇಕ್ರಿ, ನಮ್ಮ ಪಾಲಿನ ಆಸ್ತಿ ಬೇಕಡ್ರಿ ಗೌಡ್ರ.
ನಮ್ಮ ಪಾಲಿನ ಆಸ್ತಿ ನಮ್ಗೆ.
ಹಾ, ಹ್ಞೂನ್ರಿ.
ಬರ್ಲಿ ರಾಮಣ್ಣಾರ ಬರ್ಲಿ ಕೇಳೋಣ. ಅಜ ನೋಡು, ಎಂತಾರ ಮತ್ ಹೊಟ್ಯಾಗ ಎಂತ ಮಕ್ಳು ಹುಟ್ಟ್ಯಾರ ಇವ್ರು. ಆ ಎಷ್ಟ್ ದಿನ ಎಲ್ಲಾ ಇವ್ರ ಮ್ಯಾಗ ಬಿಟ್ಟನ್ ರಾಮಣ್ಣ. ಆ ಒಳ್ಳಿ ಏನ್ ಖರ್ಚು ಮಾಡಿದ್ರು ಒಂದ್ ರೂಪಾಯಿ ಕೇಳಲಾರ್ದ ಮನ್ಷ್ಯಾವ, ಅವನ್ ಹೋಗಿ ಆಸ್ತಿ ಮಾಡ ಕೇಳಕತ್ಯಾರ ಇವ್ರು. ಆ ಅಂತಾರ ಹೊಟ್ಯಾಗ ಇಂತ ಮಕ್ಳು ಹುಟ್ರ ಏನಂತೀರಿ ಇದಕ್ಕ?
ಇಲ್ಲ ಮತ್ತೆ ಈಗ ಕರ್ಸಾರಿಂದ ಏನೋ ಒಂದು ತೀರ್ಮಾನ ಮಾಡಂತ ಹೇಳ್ರಿ.
ಎಂಟ್ರ ಬಂದಿನ ಚಿನ್ನ.
ಒಂದಿಷ್ಟು ತಾತ ಮಾತಾಡೋಣ.
ಏನಿಲ್ಲ, ರಾಮಣ್ಣಾರ ಕರೆಸಿ ರಾಮಣ್ಣಾರ ವಿಚಾರ ಮಾಡ್ಬೇಕೀಗ.
ವಿಚಾರ ಮಾಡ ಅವ್ರನ್ನ ಕರ್ಸ್ಬೇಕು.
ಯಾಕ್ರೇ ಗೌಡ್ರ?
ಅದನ್ನ ಬರ್ಲಿ, ರಾಮಣ್ಣವ್ರು ಬಂದಿಂದ ಎಲ್ಲ ತೀರ್ಮಾನ ತಗೊಳನ್ರಿ.
ಅವ್ರು ಬಂದ.
ಅವ್ರು ಏನಂತಾರ, ಅವ್ರ ಮಕ್ಳಿಗೆ ಪಾಲ್ ಕೊಡ್ತಂದ್ರ ಕೊಡ್ಲಿ, ಇಲ್ಲಾಂದ್ರೆ ಅವ್ರ ತಮ್ಮ ಹೆಸರು ಇಟ್ಕೊಂತಂದ್ರೆ ಇಟ್ಕೊಳ್ಳಿ, ಮುಂದ್ ನೋಡಕ್ ಬರ್ತಾರ.
ಹಾ ಇಡೀ ಅಲ್ಲ, ಇಡೀ ಊರಿಗೆ ಬೇಕಾದಂತ ಮನುಷ್ಯ, ಯಾರು ಬಡವರು ಬಗ್ರು ಎಲ್ಲಾರಿಗೆ ದಾನ ಮಾಡಿದಂತ ಮನುಷ್ಯ.
ಹ್ಮ್
ಎರಡ್ ಎಕರೆ ಹೊಲ ಇಟ್ಕೊಂಡು ಇವತ್ತು ಏಳ್ನೂರ್ ಎಕರೆ ಹೊಲ ಮಾಡ್ಯಾನ. ಯಾರಿಗ್ ಮಾಡ್ಯಾನ? ಇವ್ರಿಗೋಸ್ಕರ ಮಾಡ್ಯಾನ. ಇನ್ ಹಾ ಇಂತ ಆಸ್ತಿ ಕೇಳಾಕ್ ಬಂದಾರ ಮಂಗ್ಯನ್ ಮಕ್ಳು ಇವ್ರು.
ಮಕ್ಕಳ ಸಲುವಾಗಿ ಮಾಡಿರ್ತಾರ.
ಆ ಬರ್ಲಿ ಬರ್ಲಿ ರಮಣಾರ್ ಬರ್ಲಿ.
ತಂದೆ ಮಾತು.
ರಮಣರ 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 ಬರ್ರಿ.
ಯಾರದು? ಓ ಮಲ್ಲಣ್ಣ, ಬಾರೋ, ಆರಾಮದಿಯಾ?
ಹ್ಞೂ ಆರಾಮದಿನ್ರಿ ರಮಣ.
ಹಾ, ಬಂದಿದ್ದಿ
ನಿಮ್ ಮಕ್ಳು ಪಂಚಾಯತಿ ಕಲ್ಸ್ಯಾರಲ್ರಿ, ಗೊತ್ತಿಲ್ಲನ್ರಿ ರಮಣರ?
ಪಂಚಾಯತ್ಯ?
ಹ್ಞೂನ್ರಿ ರಮಣ, ಗೌಡ್ರು ಕಳ್ಸಿದ್ರ ನಮ್ ನಿಮ್ ಕರ್ಕೊಂಬರಕಂತಂದು.
ನನ್ನ ಮಕ್ಕಳು ಪಂಚಾಯತಿ ಕಲ್ಸ್ಯಾರ?
ಹೌದ್ರಿ ರಮಣರ.
ಇರಕ್ಕಿಲ್ಲ ನೋಡು ಮಲ್ಲಪ್ಪ, ನನ್ನ ಮಕ್ಕಳು ನನ್ನ ಗೆರಿ ದಾಟಿ ಎಂದೂ ಹೊರಗ ಹೋದಾರಲ್ಲ ಅವರು.
ಸುಳ್ಳಲ್ರಿ ಗೌಡ್ರ ರಮಣರ, ನಾ ಗೌಡ್ರು ಕಳ್ಸಿದ್ದ ಅವ್ರೇನ್ ಸುಳ್ಳು ಹೇಳಿ ಕಳಿಸ್ತಾರನ್ರಿ ರಮಣ? ನಿಮ್ ಮಕ್ಕಳು ಪಂಚಾಯತಿ ಕಳ್ಸಿದ್ಕ ಅವ್ರು ಗೌಡ್ರು ಕರ್ಕೊಂಬ ಅಂತ ನಿಮ್ ಕ ಇಲ್ಲಿವರೆಗೆ ಮನಿತನ ಕಳ್ಸ್ಯಾರ.
ನನ್ನ ಮಕ್ಕಳು ಪಂಚಾಯತಿ ಕಲಿಸಿ ನನ್ನ ಕರೆ ಕಳ್ಸ್ಯಾರ ಅಂತಂದ್ರ ಯಾಕಿರ್ಬೇಕು ಮಲ್ಲಪ್ಪ?
ಏನೈತೇನ್ರಿ ರಮಣರ, ಅದು ನಿಮ್ ಮನಿ ವಿಷಯ ನಿಮಗ್ ಗೊತ್ತು, ನಿಮ್ ಮಕ್ಳಿಗ್ ಗೊತ್ತು. ನನಗ ಗೌಡ್ರು ನಿಮ್ ಕರ್ಕೊಂಬ ಅಂತ ಕಳ್ಸ್ಯಾರ, ಅಷ್ಟ ಬಂದಿದ್ದು.
ಹೌದಾ? ನಡಿ ನಡಿ, ಆಗಿದ್ದಾಗ್ಲಿ, ಏನಾಗುತ್ತೆ ನೋಡ.
ಬರ್ರಿ ರಮಣ.
ನನ್ನ ಮಕ್ಕಳು ಪಂಚಾಯತಿ ಕಲ್ಸಿರ ಯಾಕೆ ಕಲ್ಸಿರ್ಬೇಕು ಇವ್ರು? ಹಾ, ಏನ್ ಕಡಿಮೆ ಐತಿ ಇವ್ರಿಗೆ? ಇವ್ರನ್ನ ಏನ್ ಕಡಿಮೆ ಆಗೈತಿ ಇವ್ರಿಗೆ? ಪಂಚಾಯತಿ ಕಲಿಸಿ ಅಲ್ಲಿ ಕರೆ ಕಳ್ಸೋದು ಏನೇ ಐತಿ ಇವ್ರಿಗೆ? ಯಾವ ಕಾರಣಕ್ಕೆ ಇವ್ರ ಕರೆ ಕಳ್ಸ? ಮಲ್ಲಪ್ಪ, ನನ್ನ ಮಕ್ಕಳು ಪಂಚಾಯತಿ ಯಾಕೆ ಕಲ್ಸ್ಯಾರ ಅನ್ನೋದು ಏನಾದ್ರು ಗೊತ್ತೈತೇನಪ್ಪ?
ಹೇಳ್ರಿ ರಮಣರ. ಇಲ್ ರಮಣರೇ, ನಮಗ ಗೌಡ್ರು ಕರ್ಕೊಂಬ ಅಂದಿದ್ ಒಂದ ವಿಷಯ ಗೊತ್ತು ನನಗ. ಅಲ್ಲಿ ಪಂಚಾಯತಿ ಹತ್ರ ನೋಡಿದ್ರ ಇಡೀ ಊರ್ ಮಂದಿ ಕಲ್ತಾರ, ಏನೈತೆ ನಮಗೂ ಗೊತ್ತಿಲ್ಲ ರಮಣರ.
ಎದ್ರ ಸೋಲೆ ಕಲ್ಸಿರ್ಬೇಕು ಅವರು ಪಂಚಾಯತಿನ?
ಅದ ಅಲ್ಲಿ ಹೋಗಿಂದ ಗೊತ್ತಾಗತ್ ನೋಡ್ರಿ ರಮಣರ,
ಏನ್ ಕಾರಣ ಇರ್ಬೇಕು? ಹಾ, ನನಗೆ ವಿಚಿತ್ರ ಆತು.
ಅಲ್ಲಿ ಹೋಗಿಂದ ಗೊತ್ತಾಗತ್ರಿ ರಮಣರ.
ರಮಣರ ಬಂದ್ರು.
ರಾಮ ರಾಮ ಬರ. ನಮಸ್ಕಾರ ರಾಮಣ್ಣ. ನಮಸ್ಕಾರ.
ರಮಣ ಮಕ್ಳ ಪಂಚಾಯತಿ ಕೂಡ್ಸ್ಯಾರ ನೋಡ, ಎಂತ ಮಕ್ಳು ಎಂತ ಮಕ್ಕಳ ವಯಸ್ಸು.
ಹ್ಮ್
ಆಸ್ತಿ ಸ್ಥಳ ನೋಡಿದ್ರ ರಮಣನ್ ಕರ್ಮ, ಎಂತ ಮಕ್ಳು ಎಂತ ಹೊಟ್ಟೆ ಹುಟ್ಬಿಟ್ಟಾವ.
ಹ್ಮ್
ನಮ್ಮ ನಮ್ಮಂತಾರ ಹುಟ್ಟಿದ್ರ ಸಾಯ್ಬಾರ್ದು ಹುಡ್ತಿದ್ವಿ.
ನಮಸ್ಕಾರ ರೀ ರಮಣರಿಗೆ.
ಹಾ, ನಮಸ್ಕಾರ ಶಿವಣ್ಣ, ಆರಾಮದ್ಯಾ?
ಹಾ ಆರಾಮಪ್ಪ.
ರಮಣರ
ಕೈ ಮುಗಿರಿ, ನಮಸ್ಕಾರ ಮಾಡ್ತೀನಿ.
ನಮಸ್ಕಾರ ಗೌಡ್ರೆ.
ಬರ್ರಿ. ನಮಸ್ಕಾರ ರಮಣ್ಣ ಅವ್ರೆ.
ಯಾಕ ಕರೆ ಕಸಿದ್ರಂತೆ?
ಏನಿಲ್ಲ ರಮಣ್ಣ ಅವ್ರೆ, ಇವತ್ತಿನ ದಿವಸ ನಿಮ್ ಮಕ್ಕಳ ಪಂಚಾಯತಿ ಕಲ್ಸ್ಯಾರ, ಅದಕ್ಕೋಸ್ಕರ ನಿಮ್ಮನ್ನ ಕರೆಯಕ್ ಕಳ್ಸಿವಿ.
ನನ್ನ ಮಕ್ಕಳು ಪಂಚಾಯತಿ ಕಳ್ಸ್ಯಾರ?
ಹೌದ್ರಿ, ಭೀಮಣ್ಣ ಮತ್ತೆ ಧರ್ಮಣ್ಣ ಇಬ್ರು ಪಂಚಾಯತಿ ಕಲ್ಸ್ಯಾರ.
ಧರ್ಮ. ಧರ್ಮ, ಭೀಮು, ಏನ್ರೋ ಇದು? ಆ ಎದ್ರ ಸಲುವಾಗಿ ಇದು ಪಂಚಾಯತಿ? ಆ ಎದಕ್ ಕರ್ಸಿರಿ ಪಂಚಾಯತಿನ ಗೌಡ್ರೆ?
ಏನು ವಿಷಯನ ಗೊತ್ತಿಲ್ಲ ನಿಮ್ಗ?
ಇಲ್ಲ ಗೌಡ್ರೆ, ನನಗೇನಿದ್ರ ಬಗ್ಗೆ ಎದ್ರ ವಿಷಯದ ಬಗ್ಗೆ ಗೊತ್ತಿಲ್ಲ ನನಗೆ.
ಇವತ್ತಿನ ದಿವಸ ನಿಮ್ ಮಕ್ಕಳು ನಿಮ್ಮ ಆಸ್ತಿ ಹಂಚಿಕೆ ಮಾಡ್ಕೊಳಕ ಈ ಪಂಚಾಯತಿ ಕಲ್ಸ್ಯಾರ.
ಆಸ್ತಿ ಹಂಚಿಕೆ ಮಾಡ್ಕೊಳಕ್ ಪಂಚಾಯತಿ ಕಳ್ಸ್ಯಾರ?
ಹೌದು.
ಧರ್ಮು, ಏನು ನಾನು ನಿನ್ನ ಕೊಡಲ್ಲ ಅಂದಿದ್ನೆ ಆಸ್ತಿ? ಭೀಮು, ನಿನ್ನ ನಾನು ಆಸ್ತಿ ಕೊಡಲ್ಲ ಅಂದಿದ್ನೆ?
ಅಪ್ಪ ನನಗೇನ್ ಗೊತ್ತಿಲ್ಲ, ದ್ಯಾಂಪೂರು ರಾಜೂರ್ ಒಂದ್ ಇಪ್ಪತ್ತು ಎಕರೆ ಹೊಲ ಬೇಕು, ಹೊಸ ಮನಿ ಬೇಕು ನನಗೆ.
ಅದು ನಾನು ನನ್ ನನಗ್ ಬೇಕಾದ ಹೊಸ ಮನಿ ನನ್ ಪಾಲಿಂದ ಅದ, ನನ್ ಪಾಲಿಂದ ಅದ.
ನನಗ್ ಬೇಕು ನನಗ್ ಬೇಕು. ನೀ ಏನಾರ ಎಂತಿ ಎಂತಿ ಮಾತು ಕೇಳ್ಕೊಂಡು ಬರ್ಬಾ ನೀನ.
ನಾನ್ ಏನ್ ಏನಿಲ್ಲ, ನಾನ್ ಕೇಳ್ ನಾನ್ ನೀರ್ ಹೊಡ್ದೇನಿ, ಎಲ್ಲ ಮಾಡೀನಿ.
ಆ ಎಂತಿ ಮಾತು ಕೇಳವ ನೀನ?
ಎಲ್ಲಾರು ಎಂತಿ ಮತ್ ನೀನು ಕೇಳ್ತೀನಿ, ನಾನೇ ಕೇಳ್ತೀನಿ.
ಹಾ ನಾ ಕೇಳಿಲ್ಲ ನಾನ.
ಮತ್ತೆ ಅದಕ್ಕಂದ್ರೆ ಇದು ನಮ್ ಬೇಕಾ ನನ್ ಮನಿ.
ಅಲ್ಲಿ ಅಪ್ಪ ಏನಂತಾನ ಕೇಳ, ಇಲ್ಲಿ ಗೋಡ್ರಿ ಏನಂತಾರ ಕೇಳ.
ಆತ ಅವ್ರ ಏನ್ ನಿರ್ಣಯ ತಗೋತಾರ ಅದಕ್ಕೆ ನಾನು.
ಹ್ಮ್
ನೀವೇನ್ ಪಂಚಾಯತಿ ಗುದ್ದಾಡಕ್ ಬಂದಿರಾ ಏನ್ ನಿಮ್ಮ ಆಸ್ತಿ ಭಾಗ ಮಾಡ್ಕೊಳಕ್ ಬಂದಿರಾ? ನಿಮ್ಗ ಏನ್ ಆಸ್ತಿ ಕೊಡ್ಬೇಕು ಬಿಡ್ಬೇಕು ಅನ್ನೋದು ರಾಮಣ್ಣರು ನಾವು ಪಂಚಾಯತಿ ಕುಂತ್ಕೊಂಡು ನಿರ್ಧಾರ ಮಾಡ್ತೀವಿ. ನಿಮ್ಗ್ ಯಾವ್ದ ಬೇಕು ಇದ ಬೇಕಂದ್ರೆ ಏನ ನೀವೇನ್ ಗಳಿಸಿರೇನ ಆಸ್ತಿನ? ನೀವು ದುಡಿದ್ ಗಳಿಸಿರ? ನಿಮ್ಮಪ್ಪ ರಾಮಣ್ಣ ಎರಡ್ ಎಕರೆ ಭೂಮಿ ಇಟ್ಕೊಂಡ್ ಇಲ್ಲಿ ಮಟ್ಟ ಎರಡ್ನೂರ್ ಎಕರೆ ಭೂಮಿ ಮಾಡ್ಯಾನ. ಆತ ಹೆಂಗ್ ಮಾಡ್ಯಾನ ಹತ್ತು ಗೊತ್ತದು. ದುಡಿದ್ ಗಳಿಸಿರ ನೀವಿಬ್ರು? ಪಂಚಾಯತಾಗ ಹೆಂಗ್ ಇರ್ಬೇಕು ಹೆಂಗ್ ಏನಿಲ್ಲ ಅನ್ನೋದು ಫಸ್ಟ್ ಕಲೀರಿ. ಪಂಚಾಯತಿ ಕಲ್ಸೋದಷ್ಟ ಅಲ್ಲ, ನಿಮ್ಗ ಅದ ಬೇಕು ಇದ ಬೇಕಂದ್ರ ಹೋರಿ ಹೋರಿ ತಗೋ ಹೋರಿ. ಹೆಂಗ್ ತಗೊಂತೀರಿ ನಾನು ನೋಡ್ತೀನಿ. ರಾಮಣ್ಣ ಯಾರಿಗೂ ಕೊಡ್ಬೇಡ, ಮೂರ್ ಮಂದಿ ಮಕ್ಳು ಅದಾರಲ್ಲ ಯಾರಿಗೂ ಕೊಡ್ಬೇಡ. ಅವ್ರ ಏನ್ ಮಾಡ್ತಾರ ನೋಡೋಣ. ನಿಮ್ಮಪ್ಪ ಬೆವರು ಸುರಿಸಿ ದುಡ್ದಿದ್ದದವು. ಎಷ್ಟ್ ದಿನ ಆತು ಒಂದ್ ಒಂದ್ ಎಕರೆ ಭೂಮಿ ಕೊಂಡ್ಕೊ ಕೊಂಡ್ಕೊಂಡ್ರೆ ನೀವು? ರಾಮಣ್ಣವ್ರ ಮತ್ತೆ ಮಕ್ಳು ಹೆಂಗ್ ಕೇಳಾಕತ್ತಾರ, ಮತ್ತೆ ಏನ್ ಹೇಳ್ತೀರಿ ಅದಕ್ಕ?
ಆತೇನ್ರಪ್ಪ, ಇಲ್ಲಿಗೆ ತಂದಿಟ್ಬಿಟ್ರೆ ನನ್ನ ಮರ್ಯಾದಿನ. ಧರ್ಮು, ನಿನ್ ಏನು ಕಡಿಮೆ ಮಾಡಿದ್ದೆ ಅಂತ ನನ್ಗೆ ಇಲ್ಲಿ ಮಠ ಕರೆದು ಮರ್ಯಾದೆ ಹಾಳು ಮಾಡ್ತಾ ಇತ್ತು. ಆ ಭೀಮ, ನಿನಗೂನು ಇದನ್ನ ತಿಳುವಳಿಕಿಲ್ಲ. ಆ ಇಲ್ಲಿ ಪಂಚಾಯತಿ ಮಠ ಕರೆದು ನನ್ನ ಮರ್ಯಾದೆ ಹಾಳು ಮಾಡ್ತೀರಾ? ನಿಜವಾಗ್ಲೂ ನಿಮ್ಗ ಇದು ಬೇಕಾ? ಆಸ್ತಿ ಬೇಕಾ? ಅಲ್ಲ ಬೇಕಾ ಆಸ್ತಿ?
ಹ್ಮ್ ಅಪ್ಪಾಜಿ.
ಭೀಮ, ಬೇಕಾ ಆಸ್ತಿ?
ಓ ಅಪ್ಪಾಜಿ, ನನ್ನ ಪಾಲಿನ ನನ್ನ ಆಸ್ತಿ ನನಗೆ ಬೇಕಪ್ಪಾಜಿ.
ಹ್ಮ್
ಹ್ಮ್ ಗೌಡ್ರ, ನನಗೆ ಇವ್ರಿಬ್ರ ಮಕ್ಕಳಲ್ಲ, ಇನ್ನೊಬ್ಬ ಮಗ ಅದಾನ, ಮೂರನೇ ಮಗ ಸತ್ಯಪ್ಪ ಅಂತ, ಅವನ್ ಕರೆ ಕಳ್ಸ್ರಿ.
ಮತ್ತೆ ಎಲ್ಲದಾನ
ಇವ್ರಿಗೆ ಅವನ್ ಕರೆ ಕಳ್ಸಿ ಮೂವರ್ಗೆ ಏನ್ ಬೇಕು ಕೊಡ್ರಿ, ಕೊಡ್ರಿ, ಕೊಟ್ಟು ಕಳ್ಸಿ.
ರಾಮಣ್ಣಾರ? ನನ್ ಮಾತ್ ಕೇಳ್ರಿ. ಅಲ್ಲ, ಕೊಟ್ರು ತಗೊಂಡ್ ಹೋಗ್ತಾರ ಅವ್ರು. ಆ ಬೆವರು ಸುರಿಸಿ ಗಳಿಸಿದ ಆಸ್ತಿ ನಿಮ್ದಿದು.
ಬಿಡುಗಡೆ ಇಲ್ಲ ಗೌಡ್ರ, ಗಡ್ ಬಿಡುಗಡೆ ಇಲ್ಲ ಗೌಡ್ರ, ಎಂದೆಲ್ಲ ಒಂದ್ ದಿನ ಆಗದಲ್ಲ ಇದು.
ಅಲ್ಲ, ಎಂದರ ಒಂದಿನ ಅವ್ರಿಗೆ ಆಗದ.
ನನ್ನ ಹೊ ನನ್ನ ಹೊಟ್ಟಿಲೆ ಹುಟ್ಟಿದ ಮಕ್ಳು ನನ್ನ ಪಂಚಾಯತಿ ಕಟ್ಟಿ ಕರ್ಸ್ಯಾರ ಅಂದಿಂದ ಮುಗದ ಹೋತು ನನ್ನ ಜೀವನನ ಇದ್ರೂನು ಇಲ್ದಂಗ ಗೌಡ್ರ.
ನಮಗೂ ಅದ ಆಶ್ಚರ್ಯ ಆಗೈತಿ ರಾಮಣ್ಣ, ಎಂತ ಹೊಟ್ಯಾಗ ಎಂತ ಮಕ್ಳು ಹುಟ್ಟಿದಾರ ಅನ್ನೋದು ನನಗೂ ಅದ ಆಶ್ಚರ್ಯ ಆಗೈತಿ.
ಕೊಡ್ರಿ.
ತಡ್ರಿ ರಾಮಣ್ಣರ, ದುಡುಕಿ ನಿರ್ಧಾರ ತಗೋಬ್ಯಾಡ್ರಿ.
ಇಲ್ಲ ಗೌಡ್ರ, ಇಲ್ಲಿ ಮಠ ಬಂದಿಂದ ನಾನು ತಡ್ಕಣಂತಾಗಿಲ್ಲ.
ಸತ್ಯಪ್ಪನ್ ಕರೆಸ್ರಿ, ಸತ್ಯಪ್ಪನ್ ಕರೆಸ್ರಿ.
ಕರ್ಸ್ರಿ ಗೌಡ್ರ, ಸತ್ಯ ಸತ್ಯನೊಬ್ಬವನ್ ಕರ್ಸಿ ಯಾರಿಗ ಏನ್ ಬೇಕೋ ಕೊಟ್ಟು ಕಳ್ಸಿ.
ಮಲ್ಲಪ್ಪ ಬಾ ಇಲ್ಲಿ.
ಹ್ಞೂ ಗೌಡ್ರ,
ಮಲ್ಲಪ್ಪ, ಸತ್ಯಪ್ಪ ಎಲ್ಲದ ನಾ ಒಂದ್ ಸ್ವಲ್ಪ ಹುಡುಗಿ ಕರ್ಕೊಂಬಾಪ.
ಹೇಳ್ರಿ ಗೌಡ್ರ. ಸರಿ ಗೌಡ್ರ.
ಹ್ಮ್
ಸತ್ಯಪ್ಪ, ಸತ್ಯಪ್ಪ ಬಾರೋ, ಅಲ್ಲಿ ಪಂಚಾಯತಿ ಹತ್ರ ಅಷ್ಟೆಲ್ಲಾ ಮಂದಿ ಕಲ್ತಾರ, ಗೊತ್ತಿಲ್ಲ ನಿನಗ?
ಅಣ್ಣ. ಇಲ್ಲ ಅಣ್ಣ, ಯಾಕ?
ಬಾಬಾ, ನಿಮ್ಮ ಅಣ್ಣಾರು ಪಂಚಾಯತಿ ಕಲಿಸ್ಯಾರ ಆಸ್ತಿ ಸಲುವಾಗಿ, ಅದಾರ ಗೊತ್ತಾಯ್ತಾ?
ನಿಜವಾಗ್ಲೂ ಗೊತ್ತಿಲ್ಲ ಅಣ್ಣ ನನಗೆ.
ಬಾಬಾ, ನಿಮ್ಮ ಅಪ್ಪರ್ ಮರ್ಯಾದೆ ತೆಗಿಯಾಕತ್ತಾರ ಬಾ ಅಲ್ಲಿ.
ನಮ್ಮ ಅಣ್ಣಾರು ಆಸ್ತಿ ಸಂಬಂಧ ಬಡಿದಾಡಕ್ಕಿಂತಾರ.
ಹೂನು ಸತ್ಯಪ್ಪ,
ಏ ಸಾಧ್ಯ ಇಲ್ಲ ಅಣ್ಣ.
ನನಗ ಎದಿ ಒಡೆಯದ ವಿಷಯ ಇದು ಕೇಳಿ ನಿನಗ್ ಗೊತ್ತಿಲ್ಲ?
ಅಪ್ಪರ್ನು ಬಂದಾರ ಅಣ್ಣ ಅಲ್ಲಿ?
ಹ್ಞೂ, ಅವರು ಬಂದಾರ ಬಾರಪ್ಪ. ಎಲ್ಲ ಹೋಗ ಬಾ.
ಬಾ ಸತ್ಯಪ್ಪ ಬಾ.
ಹೇಳ್ರಿ ಗೌಡ್ರ.
ಇವತ್ತು ನಿಮ್ಮ ಅಣ್ಣಾರ ಆಸ್ತಿ ಸಂಬಂಧ ಪಂಚಾಯತಿ ಕಲ್ಸ್ಯಾರ, ಮತ್ತೆ ನಿನ್ನ ಅಭಿಪ್ರಾಯ ಏನಪ್ಪ
ನೋಡ್ರಿ ಗೌ
ರಾಮಣ್ಣ?
ಗೌಡ್ರ, ನನ್ನ ಅಭಿಪ್ರಾಯ ಏನ್ ಕೇಳಕ್ ಏನಿಲ್ಲ. ನಾನ್ ಮಾಡಿದ್ದ ಆಸ್ತಿ ಐತಿ, ಇರೋದ್ ಮೂರ್ ಮಕ್ಳು ಅದಾವ, ಅವ್ರಿಗೆ ಏನ್ ಬೇಕು ಎಲ್ಲಾ ಕೊಟ್ಟು ಬಿಡ್ರಿ, ಹೋಗ್ಲಿ ತಗೊಂಡ್ ಹೋಗ್ಬಿಡ್ರಿ.
ಅಲ್ಲ, ಸತ್ಯಪ್ಪನ ಕೇಳ್ಬೇಕಲ್ಲ ಒಂದು ಅಭಿಪ್ರಾಯನ.
ಕೇಳ್ರಿ ಕೇಳ್ರಿ ಕೇಳ್ರಿ.
ಸತ್ಯಪ್ಪ ಮಾತಾಡೋ, ಸುಮ್ನೆ ನಿಂದ್ರಬೇಡ.
ಗೌಡ್ರ, ನಮ್ಮಣ್ಣ ಇಬ್ರು ಬಂಗಾರದಂತ ನಮ್ಮಣ್ಣ ಅವ್ರಿಗೆ ಏನು ಕಡಿಮೆ ಮಾಡಿಲ್ಲ ನಮ್ಮಪ್ಪ. ಇಂಥ ತಂದಿನ ಈ ಜಾಗ ಕರ್ಸ್ಯಾರಂದ್ರ ನನಗ ಎಷ್ಟು ನೋವಾಗಿರ್ಬಾರ್ದು. ಯಾಕಂದ್ರ ಅವ್ರ ಎಷ್ಟು ಕಷ್ಟಪಟ್ಟಾರ ಅನ್ನೋದು ನಮ್ ಚಿಗವ್ ಎಲ್ಲ ಹೇಳ್ತಿದ್ವಿ. ಅದೆಲ್ಲ ಯಾಕ್ರಿ ಗೌಡ್ರ? ನೋಡ್ರಿ, ಇವ್ರಿಗೆ ಏನ್ ಬೇಕು ಅವ್ರಿಗೆ ನಂದು ಕೂಡ ನನ್ ಪಾಲಿಂದ ಬರೋದನ್ನು ಅವ್ರಿಗೆ ಕೊಟ್ಬಿಡ್ರಿ. ನನ್ಗೆ ಯಾವ ಆಸ್ತಿನೂ ಬೇಡ್ರಿ ಗೌಡ್ರ. ಇಪ್ಪತ್ತು ಎಕರೆ ಅಲ್ಲ ಐವತ್ತು ಎಕರೆ ಬಂದ್ರು ಅವ್ರಿಗೆ ಕೊಡ್ರಿ ಗೌಡ್ರ. ಯಾಕಂದ್ರ ನನ್ನ ತಂದಿನ ಬಿಟ್ಟು ಕೊಡಲ್ಲ. ನಮ್ಮಪ್ಪನ ನನಗ್ ದೊಡ್ಡ ಆಸ್ತಿ, ನನ್ನ ತಂದಿಕಿನ ಆಸ್ತಿ ಯಾವುದಲ್ಲ, ಎಲ್ಲ ಇವ್ರ ನನಗ.
ಎದ್ದೇಳು ಸತ್ಯಪ್ಪ, ಎದ್ದೇಳು. ಆ ನೀನು ನಿರ್ಧಾರ ಹೇಳ್ದಂಗ ನಾವು ನಿರ್ಧಾರ ತಗೋನಾಕ ನಾವು ಇಲ್ಲಿ ತಯಾರಿಲ್ಲ.
ಬ್ಯಾಡ್ರಿ ಗೌಡ್ರ.
ನಮ್ ಪಂಚಾಯತಿ ಏನೈತಿ ಅದಕ್ ತೀರ್ಮಾನಕ್ಕೆ ಬದ್ಧ ಆಗಿರ್ಬೇಕು ನೀನು.
ಏ
ಗೌಡ್ರ ಗೌಡ್ರ ಹೆಂಗ್ ಹೇಳ್ತಾರ ಹಂಗ ಕೇಳು ಕೇಳು.
ಶಬಾಷ್ ಸತ್ಯಪ್ಪ, ಹುಟ್ಟಿದ್ರ ಇಂಥ ಮಗ ಹುಟ್ಬೇಕು. ರಾಮಣ್ಣ, ಮೂರು ಮಕ್ಕಳ ಒಳಗ ಎಂತ ಗುಣ ಐತಿ ಇವಾಗ, ಇಂಥ ಮಗನ ನೀನು ಹಡ್ಯಾಕ ನೀ ಪುಣ್ಯ ಮಾಡಿದಿ.
ಹೇಳು. ಒಂದು ಗೌಡ್ರ ನಾ ಬಂಗಾರ ಹುಟ್ಟಿದ, ಅವು ಎರಡು ಹುಟ್ಟಿದ್ರು ಎದಕ್ಕ ಎದಕ್ ಬರ್ಲಾರ್ದ ಹುಟ್ಟಿಬಿಟ್ವು. ಇದು ಒಂದು ನನ್ನ ಮಗ.
ಯಾಕಪ್ಪ ಹಿಂಗ್ ಮಾತಾಡ್ತಿ?
ಮತ್ತೇನು?
ಅವರು ಅಣ್ಣರು ನನ್ಗೆ ಹೆಂಗದ ಅನ್ನೋದು ಗೊತ್ತೈತಪ್ಪ.
ಏ ಸತ್ ಏ ಸತ್ಯ ಇವತ್ತಿನ ದಿವಸ ನಿನ್ನಲ್ಲಿರ್ತಕ್ಕಂತ ಗುಣ ನಿಮ್ಮ ಅಣ್ಣ ಕಿತ್ತಿದ್ರ ಇವತ್ತಿನ ದಿವಸ ನಿಮ್ಮ ಅಪ್ಪನ ಪಂಚಾಯತಿ ಕಟ್ಟಿ ಹತ್ತಿಸ್ತಿದ್ದಿಲ್ಲ.
ಗೌಡ್ರ, ಹಂಗಿಲ್ ಹಂಗಿಲ್ರಿ ಅಪ್ಪ, ಅವ್ರು ಬಂಗಾರದಂತ ನಮ್ಮ ಅಣ್ಣಂದ್ರ ಅವ್ರು.
ತಿಳ್ಕೊಂಬಂದಿಟ್ಟು
ಯಾಕಂದ್ರ ನಮ್ಮ ಅತ್ತಿಗೆ ಅವ್ರು ಬಂದಾಗ ನಮ್ಮ ಅಣ್ಣರು ಚೇಂಜ್ ಆಗ್ಯಾರ ಅನ್ನೋದು ನನಗ ಯಾವಾಗ ಗೊತ್ತಿತ್ತು ಯಪ್ಪ.
ಅದು ನನಗ್ ಗೊತ್ತೈತಿಲಿ. ಹೆಂಡ್ರ ಕಿವಿ ಹಿಂಡದಲ್ಲೇನ ಬದ್ಲಿ ಹಾಕ್ಯಾರ ಅವ್ರ.
ನಮ್ಮ ಅಪ್ಪಗ ಹೇಳಿದ್ರ ಎದಿ ಹೊಡ್ಕೊಂತಾನ ಅನ್ನೋದು ಈ ಮಾತು ನಾನು ಯಾವತ್ತಿಗೂ ಹೇಳಿಲ್ಲ. ನನ್ನ ಮನಸ್ಸಲ್ಲಿ ನಾನ ನುಂಗ್ಕೊಂಡಿನಿ. ಯಾಕಂದ್ರ ಅಳ್ಸಿದ್ದು ಎಲ್ಲ ಕೊಟ್ರು ನಾನು ಸುಮ್ಮನೆ ಕಣ್ಣು ಮುಚ್ಚಿ ಅಮೃತ ಅಂತಂದು ಉಂಡಿನಿ. ಯಾಕಂದ್ರ ನನ್ನ ತಾಯಿ ಇದ್ದಿದ್ರೆ ನನಗ್ ಗೊತ್ತಾಕಿತ್ತು, ಅವ್ರ ನನ್ನ ಎತ್ತ ತಾಯಿ ಅಂತಂದು ನಾನು ಊಟ ಮಾಡಿನೋ ಯಪ್ಪ. ನನ್ನ ಅಣ್ಣ ಈ ಸತಿ ನಾ ಹೇಳಿಲ್ಲ ಆ ಮಾತು. ನಮ್ಮ ಅಪ್ಪಗೆ ಹೇಳಿದ್ರ ಎದಿ ಹೊಡ್ಕೊಂತಾನ. ಯಾಕಂದ್ರ ಸಣ್ಣ ಮಗ ಅಕ್ಕರಿಲಿಂದ್ರ ಬೆಳೆಸ ನನ್ನ, ಎಷ್ಟು ಚಂದ ನನ್ನ ಬೆಳೆಸನ ಅನ್ನೋದು ನನಗ್ ಗೊತ್ತೈತಿ. ನಮ್ಮ ಅಪ್ಪಗೆ ಹೇಳಿದ್ರೆ ಎದಿ ಹೊಡ್ಕೊಂತಾನ ಅನ್ನೋದಕ್ ನಮ್ಮ ಅಪ್ಪಗೆ ಈ ವಿಷಯ ಯಾವತ್ತಿಗೂ ನಾನು ಹೇಳಿಲ್ಲೋ ಯಪ್ಪ.
ಕಲೀರಿ ತಮ್ಮಂದು ಗುಣ ಕಲ್ಕೋರಿ.
ಏ ಗೌಡ್ರ, ಅವರು ಹಾಗಿದ್ದಿದ್ರಲ್ರಿ.
ಆ ಈಗ
ಹೆಂಡ್ರು ಬಂದಿಂದ ಈಗ ಬದಲಾಗ್ಯಾರ್ರಿ ಗೌಡ್ರ.
ಯಾಕ್ರಿ ಗೌಡ್ರ,
ಹೌದೌದು, ಹೆಣ್ಣು ಲಗ್ನ ಮಾಡಿಂದ ಈ ರೀತಿ ಆಗಿರೋದು ಅವ್ರು. ಮೊದ್ಲಾಗೆ ಒಳ್ಳೆಯವ್ರ ಅವ್ರು ಮೂವರು.
ಹೆಂಡ್ರ ಮಾತು ಕೇಳಿ ಕೆಟ್ಟಿರಲೇ ನೀವು. ಆ ಮೊದಲಾಗ ಹೆಂಗಿದ್ರಿ ಈಗೂ ಹಂಗ ಇರ್ರಿ. ಮೊದಲಾಗ ರಾಮಣ್ಣವ್ರ ಮಕ್ಕಳನ್ನಪ್ಪ ಅಂದ್ರೆ ಎಷ್ಟು ಬೆಲೆ ಕೊಡ್ತಿದ್ರು, ಅಂತವ್ರು ನಿಮ್ಮ ಅಪ್ಪನ ಪಂಚಾಯತಿ ತಂದ್ ನಿಂದಿರ್ತೀರಿ.
ಯಾಕಣ್ಣ ಮಾತಾಡ್ತಾನೆ ಇಲ್ಲಲ್ಲ? ದೇವ್ರಂತ ತಂದಿನ ನೀನ್ ಈ ಜಾಗ ಖರ್ಚಿ ಅಂತಂದ್ರೆ ಎಷ್ಟು ಮೆಟ್ಟಿಗಿದ್ದಿರ್ಬೇಕಪ್ಪ ನೀವು. ಶಬಾಷ್. ಅತ್ತಿಗೆ ಅವ್ರ ಮಾತ್ ಕೇಳಿ ನೀವ್ ಇಲ್ಲಿ ತನ ದೇವ್ರಂತ ತಂದಿನ ಕಣ್ಣೀರ್ ಹಾಕ್ಸಿರಲ್ಲ, ಎಂದೆಂದಿಗೂ ಶಾಪ ತಟ್ಟಲ್ಲ ಅಣ್ಣ, ನಿಮ್ಗೆ ತಟ್ಟಲ್ಲ ಅಣ್ಣ. ದಯವಿಟ್ಟು ಅತ್ತಿಗೆ ಅವ್ರ ಮಾತ್ ಕೇಳಿ ನೀವು ತಂದಿನ ದೂರ ಮಾಡ್ಬಿಟ್ರೆ ನಾ ಕಾಲು ಮುಗಿತೀನಿ.
ಲೇ ಸತ್ಯ, ನಾನ್ ನಿಂದು ಹುಟ್ಟಿದವ್ ನೀನು, ನನಗ ಬುದ್ಧಿವಾದ ಹೇಳಕ್ ಬರ್ತೀಯಾ?
ಅಪ್ಪ
ಸಾರ ಬಾರಿ ಏನಂತಂದು ನನಗೆ ಬುದ್ಧಿವಾದ ಹೇಳಕ್ ಬರ್ತಾನ ನೀವ.
ನೋಡ್ರಿ
ಏಯ್ ಧರ್ಮ, ಜಡಕ್ ಪಂಚಾಯತಿ ಕಲ್ಸಿರಿ ಗೊತ್ತಾಗತ್ತ ಪಂಚಾಯತಿ ಅಂದ್ರೆ ಏನಂತ? ರಮಣ
ಚಿಕ್ಕೌಡ್ರ, ಯಾರಿಗೂ ಹೊಡ್ಯಾಕ ಹೋಗ್ಬೇಡ್ರಿ. ಅವು ನನ್ನ ಮಕ್ಳು ಅದಾವು, ನನ್ನ ಕಳ್ಳು ಚುರ್ರ. ನಾನು ಇದನ್ನ ನೋಡಕ್ನು ನನ್ನ ಕಡೆಯಿಂದ ಆಗಂಗಿಲ್ಲ. ಅವ್ರವ್ರಿಗೆ ಏನೇನ್ ಬೇಕು ಆಸ್ತಿ ಅವ್ರವ್ರ ಕೊಟ್ಟು ಕಳ್ಸಿ ಬಿಡ್ರಿ.
ರಮಣ್ಣರ ನಿಂದಿರಿ ನಿಂದಿರಿ ಹೋಗ್ಬೇಡಿ.
ರಮಣ, ಏಯ್ ಧರ್ಮ, ಭೀಮೆ, ಒಂದು ನಾಲ್ಕು ಮಾತು ಹೇಳ್ತೀನಿ.
ಹ್ಞೂ ಗೌಡ್ರಿ, ಹೇಳ್ರಿ.
ಆ ನಾಲ್ಕು ಮಾತು ಹೇಳ್ದಾಗೂ ನಿಮ್ಮ ಆಸ್ತಿ ನಿಮಗೆ ಬೇಕಂದ್ಯಪ್ಪ ಅಂದ್ರ ರಾಮಣ್ಣಿಗೆ ಹೇಳಿ ನಾ ಕೊಡಿಸ್ತೀನಿ. ಆ ನಿಮ್ಮ ಆಸ್ತಿ ಬೇಕಾ ರಾಮಣ್ಣ ಬೇಕಾ ಅನ್ನೋದು ನೀವು ತೀರ್ಮಾನ ಮಾಡಿ. ಗೊತ್ತಾತಾ?
ಬರ್ತದ.
ತಮ್ಮ, ನಿಮ್ಮಪ್ಪ ಎಂತಾರ ಅನ್ನೋದು ಗೊತ್ತೈತಿ, ಇಡೀ ಊರಿಗೆ ಗೊತ್ತೈತಿ. ದೇವ್ರಂತ ಮನುಷ್ಯ ಇಷ್ಟೆಲ್ಲ ಆಸ್ತಿ ಮಾಡ್ಬೇಕಾದ್ರೆ ಯಾರ ಸಲುವಾಗಿ ಮಾಡ್ಯಾರ ನಿಮ್ಮಪ್ಪ? ನಿಮ್ ಸಲುವಾಗಿ ಅಲ್ಲ. ನೀವೆಲ್ಲರ ಪಾಪವ ಧರ್ಮ ಅಂತ ಹೇಳಿ ಪಾಪ ಸಣ್ಣವನ್ ಬಿಟ್ಟು ಬರೀ ಆಸ್ತಿಗೆ ಹೊಡೆದಾಡ್ತಾರ ನೀವು. ತಂದೆ ತಾಯಿ ಜೋಪಾನ ಮಾಡೋರು ಒಬ್ಬರು ನೀವು. ತಂದೆ ಯಾವ ರೀತಿ ಮಾತು ಜೋಪಾನ ಮಾಡ್ಬೇಕು, ಯಾಕೆ ಕಳ್ಸ್ಯಾರ ಅನ್ನೋದು ಗೊತ್ತೈತಿ ನಿಮ್ಗೆ. ಬರೀ ಆಸ್ತಿ ಕೇಳ್ತಾರೆ ನೀವು. ತಂದೆ ಏನ್ ಅನ್ನೋದನ್ನ ಸ್ವಲ್ಪ ಒಬ್ರಿಗೆ ಖಬರ್ ಐತಲ್ಲ ನಿಮ್ಗೆ. ನೋಡಿ ಹುಷಾರಿಲ್ಲ ಭಯ ಮಾಡ್ಕೊಂಡು ನೋಡಿ ಗೌಡ್ರ ಹೇಳ್ರಿ, ನೀವು ಬೇಸ ಕರೆಕ್ಟ್ ಬುದ್ಧಿನವ್ರು.
ಅದನ್ನ ತಿಳ್ಕೊರಿ, ಗೌಡ್ರು ಹೇಳಿದ್ ತಿಳ್ಕೊರಿ. ಆ ಬರೀ ಹೆಂಡ್ರ ಮಾತು ಕೇಳಿ ಹೆಂಡ್ರ ಮಾತಿ ಬೆಲೆ ಕೊಡೋದ್ ಬಿಡ್ರಿ. ಆ ಇಷ್ಟಿಷ್ಟಿದ್ರಿ ನೀವು, ನಿಮ್ಮಪ್ಪ ಹೆಗಲ್ ಮೇಲೆ ಹೊತ್ಕೊಂಡ್ ಬರ್ತಿದ್ದ ನೆನಪೈತಾ ನಿಮ್ಗ?
ಗೊತ್ತಾತಿಲ್ಲ, ಇನ್ ಮ್ಯಾಗಿಂದ ಒಳ್ಳೇದಾಗಿ ನಡೀತಿರ್ಲಿಲ್ಲ.
ಹ್ಞೂ
ಆಸ್ತಿ ಬೇಕಾ ನಿಮ್ಮಪ್ಪ ಬೇಕಾ ನಿಮ್ಗ?
ಹಾ
ಚಂದಾಗಿ ಈಗ ನಿಮ್ಮ ಅಪ್ಪ ನೋಡ್ಕೊಂಡು ಹೋಗ್ರಿ.
ನಮ್ಮ ಅಪ್ಪ ಬೇಕ್ರಿ. ಹ್ಞೂ, ಅಪ್ಪಾರ್ ಬೇಕು.
ಹಾ, ಅದ್ರಂತಾಗ
ಇನ್ ಮುಂದೆ ನೀವು ಆಸ್ತಿ ಅಂತ ಬಂದಿದ್ದೆ ಕರೆ ಆದ್ನಪ್ಪ ಅಂದ್ರ ಆ ಆಸ್ತಿ ಎಲ್ಲ ಅನಾಥಾಶ್ರಮಕ್ಕೆ ಬರ್ಸ್ತೀನಿ. ಒಂದ್ ಎಕರೆ ಸಹಿತ ಕೊಡಲ್ಲ.
ಹೌದಾಳ್ರಿ ಗೌಡ್ರ, ಏ ಬರೋಬ್ರಿ ಹೇಳ್ರಿ.
ಬರಬರ ಇಲ್ರಿ ಅದು? ಬದ್ದದಿರ ಇದಕ್ಕ?
ಅಪ್ಪ ನನ್ ಕ್ಷಮಿಸ್ಬಿಡಪ್ಪ.
ಕ್ಷಮಿಸ್ಬಿಡಪ್ಪ, ತಪ್ಪಾಯ್ತು.
ಇಂಥ ಪಂಚಾಯತಿಯಲ್ಲಿ ಗೋಡ್ರ ಒಂದ್ ಏಟ್ ಉಳಿದಕ್ಕ ನನ್ ಕಳ್ಳ ಚುರುಕಂದ ನಮ್ಮ ಬಡಿಬೇಡ ಅಂತಂದ್ ಅಂದಿದ್ಕ ನನ್ಗ ಬಾಳ ಬ ಬೇಜಾರಾತಪ್ಪ.
ಬೇಜಾರಾಯ್ತು.
ಇದು ಕಣ, ಇದು ರಾಮಣ್ಣನ ಮಕ್ಕಳು, ಇದು ಇದು ರಾಮಣ್ಣನ ಮಕ್ಕಳು.
ನಿಮ್ ಹ್ಮ್ ಹ್ಮ್ ಇನ್ ಮುಂದೆ ತಪ್ಪ ಮಾಡಲ್ಲಪ್ಪ. ನಮ್ಮ ತಮ್ಮ,
ನೀವು ಮೂವರು ನನ್ನ ಜೀವ ಕಣ, ನೀವು ಮೂವರು ನನ್ನ ಜೀವನ.
ನೀನ್ ಒಂದ್ ಮಾತು ನಮ್ಮ ನಿಮ್ ಎಂಚಾರ ತಪ್ಪಾಯ್ತಪ್ಪ.
ತಪ್ಪಪ್ಪ ಆಯ್ತಪ್ಪ, ತಪ್ಪಾತಪ್ಪ ತಮ್ಮ.
ತಮ್ಮ, ನಮ್ಗೆ ಕ್ಷಮಿಸ್ಬಿಡಪ್ಪ ತಮ್ಮ. ಇನ್ ಮುಂದೆ ನಾವ್ ಮುಂದೆ ಹಿಂದೆ ಹೆಂಗಿದ್ವಿ ಹಂಗೆ ಮುಂದನ ಹಂಗೆ ಇರೋಣಮ್ಮ.
ಈಗ ರಾರು ಆತಂಪ, ಹೆಂಡ್ರ ಮಾತ್ ಕೇಳಿ ನಾವು ಏನು ಯಾವ್ದಕ್ಕೂ ಮುಂದ್ ಹೊರಿಬಾರ್ದು ಅನ್ನೋದು ಗೊತ್ತಾತ.
ಹ್ಮ್ ತಪ್ಪು ತಪ್ಪು ಮಾಡಿಬಿಟ್ಟಿವಪ್ಪ, ಗೊತ್ತಾತ. ಹ್ಮ್ ಹ್ಮ್
ಇದು ಕಣ, ಇದಪ್ಪ ನನ್ನ ರಾಮಣ್ಣನ ಮಕ್ಕಳು ಅಂದ್ರೆ ನೀವು ಹಿಂಗಿರ್ಬೇಕು ನನ್ನ ರಾಮಣ್ಣನ ಮಕ್ಕಳು.
ಹ್ಞೂಪ್ಪ, ಹ್ಞೂನಪ್ಪ, ಆಯ್ತಪ್ಪ, ಮುಂದೆ ಹಿಂಗೆ ಇರೋಣಪ್ಪ.
ಆಯ್ತು, ಈಗ ಮೂವರು ನೀವು ಎಷ್ಟು ಕೂಡಿ, ನೀವು ಮೂವರು ಎಷ್ಟು ಕೂಡಿ ಇರ್ತೀರಿ ನನಗಷ್ಟು ಸಂತೋಷ ಆಗುತ್ತಪ್ಪ.
ಹ್ಞೂಪ್ಪ, ನಮ್ಗ ಆಸ್ತಿಕ್ಕಿಂತ ನೀವ ಬೇಕಪ್ಪ. ಹ್ಮ್ ಹ್ಞೂ.
ಹ್ಮ್
ಅಂತೂ ಇಂತೂ ರಾಮಣ್ಣನ ಕುಟುಂಬ ಮತ್ತೆ ಹೆಂಗ ಇತ್ತ ಹಂಗತೆ ಒಂದಾತ.
ಏ ಆತ್ರಿ, ಚಲೋ ಆತ, ಒಳ್ಳೇದಾತ, ಆಗ್ಬೇಕ.
ಚಲೋ ಆತಲ್ರಿ ಅದು, ಬಾಳ ಸಂತೋಷ
ಈಗ ಹೇಗಿದ್ದು ಮೊದ್ಲಾಗ ಹೇಗಿದ್ರ ಈಗ ಆತ, ಈ ಒಳ್ಳೇದ ಒಂದು ಕತೆ ಚಲೋ ಆತ್ ಈಗ ಬಡದ್ ಬೇಕಾಗಿದ್ರೆ
ಹ್ಮ್ ನಮ್ಮೂರಿಗೆ ಅದ ಬೇಕಾಗಿತ್ರಿ. ಊರಾಗೆಲ್ಲ ರಾಮಣ್ಣನ ಮಕ್ಳು ರಾಮಣ್ಣನ ಮಕ್ಳು ಎಷ್ಟು ಹೆಮ್ಮೆ.
ಹೌದು,
ಆ ಆ ಹೆಮ್ಮೆ ಮತ್ತೆ ಉಳೀತು,
ಒಳ್ಳೆ ಮನ್ತನಕ್ಕೆ ಒಳ್ಳೆ ಮಕ್ಕಳನ್ನ ತೋರ್ಸ್ಕೊಟ್ರು ನೋಡ್ರಿ.
ತೋರಿಸ್ಕೊಟ್ರಿ. ಹೌದ್ ಹೌದು ಅಂತೀರಿ ರಾಮಣ್ಣಾರ.
ಗೌಡ್ರ. ನನ್ ಮಕ್ಳಿಗೆ ಬುದ್ಧಿ ಹೇಳಿ ಬಾಳ ಒಳ್ಳೆತನ ಒಳ್ಳೇದ್ ಮಾಡಿದ್ರಿ.
ಮತ್ತೆ
ನನ್ ಮಕ್ಳನ್ನ ನನ್ ಕೂಡ ಮತ್ತೆ ಒಂದಾಗಂತಾಗ ಮಾಡಿದ್ರಿ. ನಿಮ್ಮ ಋಣ ನಾನು ಈ ಜೀವನದಾಗನು ತೀರ್ಸಲ್ರಿ ಗೌಡ್ರ. ನಾನ್ ಬರ್ತೀನಿ ಗೌಡ್ರ.
ನಿಮ್ಮ ಒಳ್ಳೆತನಕ್ಕೆ ಯಾವತ್ತಿಗೂ ಬೆಲೆ ಇರುತ್ತ ರಮಣ್ಣ, ಹಂಗತ ಮಾಡ್ರಿ.
ದೇವ್ರ ನಿಮ್ಮನ್ನೆಲ್ಲಲ್ಲಿ ಜೀವ ನನಗ್ ದೇವ್ರ ಇದ್ದಾಗ್ರಿ, ನೀವು ಕೂಡ್ಸಿದ್ರಲ್ಲ ನನಗ್ ಇಷ್ಟ ಸಾಕು. ಬರ್ತೀನಿ ಗೌಡ್ರ, ಬರ್ತೀವ್ರಿ ಅಂಕಲ್.
ಆಯ್ತು ರಮಣ್ಣಾರ, ಹೋಗ್ಬರ್ರಿ.
ಮುಗಿತ್ರ?